ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ತಂಡ ಮುಂಬೈ ವಿರುದ್ಧ ದೊಡ್ಡ ಬದಲಾವಣೆ ಮಾಡುತ್ತೆ ಅಂತ ಹೇಳಬೇಕು. ಮಾಡೇ ಮಾಡುತ್ತೆ ಗುರು ಅಂತ ಹೇಳ್ತೀನಿ. ಯಾರು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನೀವು ವಿಡಿಯೋ ನೋಡೋಕ್ಕಿಂತ ಮುಂಚೆ ನಿಮ್ಮ ಪ್ರಕಾರ ಆರ್ ಸಿ ಬಿ ತಂಡ ಯಾರನ್ನ ಕುಂಡಿಸ್ಬಿಟ್ಟು ಯಾರನ್ನ ಆಯ್ಕೋಬೇಕು, ಯಾರು ಬದಲಿಗೆ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು, ನೋಡೋಣ. ಗುರು, ಆರ್ ಸಿ ಬಿ ತಂಡ ಈ ವರ್ಷ ನಮಗೆ ತುಂಬಾ ಬೇಜಾರು ಮಾಡಿದೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರು ಅಂತ ಹೇಳಬೇಕು. ಯಾಕಂದರೆ ಫಾರ್ಮಲ್ಲಿ ಇಲ್ಲದಂಥ ಆಟಗಾರನೇ, ಯಾರು ರನ್ ಹೊಡ್ತಾ ಇಲ್ಲದೆ ಇರುವಂಥ ಆಟಗಾರನೇ ಮತ್ತೆ ಮತ್ತೆ ಚಾನ್ಸ್ನ ಕೊಡ್ತಾ ಇದ್ದಾರೆ ಅಂತ ಹೇಳಬೇಕು. ನಮಗೆ ತುಂಬ ಬೇಜಾರಾಗ್ತಿದೆ ಅಂತ ಹೇಳಬೇಕು. ಅದು ಕೂಡ ಬೆಂಚಲ್ಲಿ ಇದ್ದಾರೆ, ಆಡುವಂಥ ಆಟಗಾರರು ಬೆಂಚಲ್ಲಿ ಇದ್ದಾರೆ, ಅವ್ರನ್ನ ಬಿಟ್ಬಿಟ್ಟು ಮತ್ತೆ ಅವ್ರನ್ನ ಹಾಕೊಳ್ಳೋದು ತುಂಬ ಬೇಸರ ನೀಡ್ತಾ ಇದೆ ನಮಗೂ ಅಂತ ಅಂತ ಹೇಳಬೇಕು. ಆದರೆ ಆರ್ ಸಿ ಬಿ ತಂಡ ಮುಂಬೈ ವಿರುದ್ಧ ವಿಲ್ ಜಾಕ್ಸ್ನ ಓಪನಿಂಗ್ ಇಳಿಸ್ಬೇಕು ಅಂತ ಹೇಳ್ತೀನಿ ಗುರು. ವಿಲ್ ಜಾಕ್ಸ್ನ ಇಳಿಸ್ಬಿಟ್ಟು ಗ್ರೀನ ಕುಂಡಿಸ್ಬೇಕು, ವಿರಾಟ್ ಕೊಹ್ಲಿ ಅವರು ನಂಬರ್ ತ್ರೀ ಬರಬೇಕು ಅಂತ ಹೇಳ್ತೀನಿ. ಆಗ ಮಿಡ್ಲ್ ಓವರ್ಸಲ್ಲಿ ಸ್ಟ್ರೆಂತ್ ಬರುತ್ತೆ ಮತ್ತು ಓಪನಿಂಗಲ್ಲಿ will Jacks ಅವರು ಡಮಾರ್ ದಿಮೇರ್ ಆಟ ಆಡೇ ಆಡ್ತಾರೆ ಅಂತ ಹೇಳ್ಬೇಕು. ಸೌತ್ ಆಫ್ರಿಕಾ ಲೀಗಲ್ಲಿ ಅವರು ಓಪನಿಂಗ್ ಬಂದು ಸೆಂಚುರಿ ಎಲ್ಲ ಹೊಡ್ತಾರೆ ಅಂತ ಹೇಳ್ಬೇಕು. ಒಳ್ಳೆ ಫಾರ್ಮಲ್ಲಿದ್ದಾರೆ will Jacks ಅಂತ ಹೇಳ್ಬೇಕು. ಇನ್ನು ಅನುಜ್ ರಾವತ್ ಅವರ ಬದಲಾಗಿ ಡೈರೆಕ್ಟಾಗಿ ಲೋಮ್ರ ಅವರನ್ನ ಇಳಿಸಬೇಕು ಅಂತ ಹೇಳ್ತೀನಿ. ಇಂಪಾರ್ಟೆಂಟ್ ಪ್ಲೇಯರ್ ರೂಲ್ ನಮ್ಮ ಆರ್ ಸಿ ಬಿ ತಂಡ ಸರಿಯಾಗಿ ಉಪಯೋಗಿಸ್ಕೊತಾರೆ. ಯಾರ್ಯಾರು ಬೇಕು ಅವ್ರವ್ರೇ ಚಾನ್ಸ್ ಕೊಡ್ತಾ ಇದ್ದಾರೆ ಮತ್ತು ಅದೇನು ಚಾನ್ಸ್ ಕೊಡ್ತಾರೆ ಅಂತ ಗೊತ್ತಾಗೋದಿಲ್ಲ, ಆ ರೀತಿ ಮಾಡ್ತಾರೆ ಅಂತ ಹೇಳ್ಬೇಕು. ಡೈರೆಕ್ಟಾಗಿ ರಜತ್ ಪಾಟೀದಾರ್ ಜಾಗಕ್ಕೆ ಲೋಮ್ರವ್ರನ್ನ ಇಳಿಸಬೇಕು ಅಂತ ಹೇಳ್ತೀನಿ. ಯಶ್ ದಯಾಳ್ ಬದಲಾಗಿ ನಮ್ಮ ಕನ್ನಡಿಗ ವಿಜಯ್ ವೈಶಾಖ್ ಇಳಿಸಬೇಕು ಅಂತ ಹೇಳ್ತೀನಿ. ಕೆ ಕೆ ಆರ್ ಅಷ್ಟು ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ ಗುರು, ಯಾಕೆ ಚಾನ್ಸ್ ಕೊಡ್ತಾರೆ ನಮಗೆ ಅದೇ ಬೇಜಾರು ಅಂತ ಹೇಳಬೇಕು. ನಲವತ್ತು ಐವತ್ತು ರನ್ ಇಕ್ಕಿಸ್ಕೊಂಡವರಿಗೆ ನಾಲ್ಕು ನಾಲ್ಕು ಮ್ಯಾಚ್ ಚಾನ್ಸ್ ಕೊಟ್ಟಿದ್ದಾರೆ. ಇಪ್ಪತ್ನಾಲ್ಕು ರನ್ ಇಕ್ಕಿಸ್ಕೊಂಡಿರೋಂಥ ನಮ್ಮ ವಿಜಯ್ ವೈಶಾಖ್ ಅವರಿಗೆ ಒಂದೇ ಒಂದು ಮ್ಯಾಚ್ ಚಾನ್ಸ್ ಕೊಟ್ಬಿಟ್ಟು ಕೂರಿಸಿದ್ದಾರೆ ಅಂತ ಹೇಳಬೇಕು. ಈ ಬದಲಾವಣೆ ಆಗಲೇಬೇಕು ಅಂತ ಹೇಳ್ತೀನಿ. ಇನ್ನು ಕ್ಯಾಮರೂನ್ ಗ್ರೀನ್ ಅವರು ಕೂತ್ಕೋಬೇಕು ರಜತ್ ಪಾಟೀದಾರ್ ಜ ಇವರು will Jacks ಬದಲಾಗಿ ಅಂತ ಹೇಳ್ತೀನಿ. ಇನ್ನು ಅದು ಬಿಡ್ತು ಅಂದರೆ ಟಾಮ್ ಕರನ್ ಅವರನ್ನ ಇವರು ಅಥವಾ ಫರ್ಗ್ಯೂಸನ್ ಅವರ ಸಾಫ್ಟ್ ಇಂಪಾರ್ಟೆಂಟ್ ಪ್ಲೇಯರ್ ರೋಲ್ ಆಗಿ ಬದಲಾಯಿಸ್ಕೋಬೋದು ಅಂತ ಹೇಳ್ತೀನಿ. ಒಳ್ಳೆ ಪ್ಲಾನಿಂಗಲ್ಲಿ ಹೋಯ್ತು ಆರ್ ಸಿ ಬಿ ತಂಡ, ಇಂಪಾರ್ಟೆಂಟ್ ಪ್ಲೇಯರ್ ಎಲ್ಲ ಬಳಸ್ಕೊತು ಅಂತಾರೆ, ಮುಂಬೈ ವಿರುದ್ಧ ಆರಾಮಾಗಿ ಗೆಲ್ಲುತ್ತೆ ಅಂತ ಹೇಳ್ತೀನಿ. ಏನಾರ ಇದೇ ಪ್ಲಾನಲ್ಲಿ ಹೋಗಲಿಲ್ಲ ಮತ್ತೆ ಅದೇ ತಾಳ ಅದೇ ತಮಟೆ ಅದೇ ಡೋಲು ಅಂತ ಹೋಯ್ತು ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟು ಅಂತ ಅಂದರೆ ಗುರು tata bye bye good bye Tata I P L two thousand twenty ಫೋರ್ಗೆ R C B ಅಂತ ಅಂದ್ಬಿಟ್ಟು ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಕಪ್ ನಮ್ಮದೇ ಅಂತ ಹೇಳ್ಬೇಕು ಅಷ್ಟೇ ಅಂತ ಹೇಳ್ತೀನಿ. ಆರ್ ಸಿ ಬಿ ಸಪೋರ್ಟ್ ಮಾಡೋದು ನಾವಂತ ಬಿಡೋದು ಏನೇ ಮಾಡಿದ್ರು ಒಟ್ಟಾರೆ ವಿಲ್ ಜಾಕ್ಸ್ರಿಗೆ ಚಾನ್ಸ್ ಕೊಡಲಿಲ್ಲ ಅಂತಾರೆ tata bye bye see you soon ಅನ್ಕೊಂಡು ನಾವು ಗುಡ್ ಬೈ ಹೇಳೋಣ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ. ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಆಯ್ ಅಂತ ಹೇಳೋಣ. ಸಿಗೋಣ ಎಷ್ಟು ಟಾಟಾ ಬಾಯ್ ಬಂದು ನಮಸ್ಕಾರ, ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ಮದೇ ಚೇಂಜ್ ಮಾಡಿದ್ರೆ.